ಅದ್ರ ಜೊತೆಗೆ ಅಧಿಕಾರಿಗಳ ಮೇಲೆ ಏಕಾಏಕಿ ರೇಗಾಡುವಂಥದ್ದು ಇದೆಲ್ಲ ನೋಡಿದ್ರೆ ಮೆಂಟಲಿ
ಕುರ್ಚಿ
ರೀ ವೈ ಪಾಪ ಇಲ್ಲಪ್ಪ, ಮರಳು ಆಗಿದೆ ರೀ.
ಡಿಸ್ಟರ್ಬೆನ್ಸ್ ಆಗಿದೆ ಅಂತ.
ಅದೇನೋ ಅಂತಾರಲ್ಲ, ಬಿ ಟ್ವೆಲ್ವ್ ಅಂತ ಯಾವುದೋ ಒಂದು ಇದಿದೆ, ಔಷಧಿ ಇದೆ. ಆ ಬಿ ಟ್ವೆಲ್ವ್ ಕೊಟ್ಟರು ಕೂಡ ಕಷ್ಟ ಕಣ್ರಿ.
Sir press press
ವಯಸ್ಸಾಯ್ತು ರೀ, ವಯಸ್ಸಾಯ್ತು ಅನ್ನೋದಕ್ಕೆಲ್ಲ ಟೆನ್ಷನ್ನು. ಏನು ಸುಮ್ಮನೆ ಬಿಡ್ತಾರೆ ಸಿದ್ದರಾಮಯ್ಯನವ್ರಿಗೆ? ಹಾಂ, ಕುರ್ಚಿ ಕಟ್ತಾ ಅಂತಲ್ಲ, ಅವ್ರಿಗೇನಾಗಿದೆ, ಕಿವಿ ಕಚ್ಚೋರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಯಾವ್ದಾದ್ರು ಭಯ ಸರ್, ಕುರ್ಚಿ ಕಳೆದು ಹೋಗುತ್ತೋ
ಆ ಕಿವಿ ಕಚ್ಚೋರು ತಡ್ಕೊಳಕ್ಕಾಗ್ದಿರ ಮರುವು ಜಾಸ್ತಿ ಆಗ್ತದೆ. ಹಾಗಾಗಿ ಏನೋ ಒಂಥರ ಓಡ್ಕೊಂಡು ಹೋಗ್ಲಿ ಅಂತ ಇದ್ರು. ಒಂದು ಇದು ಇನ್ನು ತುಂಬ ದಿನ ನಡೆಯೋದಿಲ್ಲ. ನೀವೇನು ಬೇಕಾದ್ರೂ ಮಾತಾಡಿ, ದೇಶದ ಇತಿಹಾಸವನ್ನು ದೇಶಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತೆಗೆದುಕೊಂಡ ತೀರ್ಮಾನಕ್ಕೆ ಎಲ್ಲ ಒಂದು ಕಡೆ ಅಪ ಅಪಚಾರ ಮಾಡೋ ಪರಿಸ್ಥಿತಿಯಲ್ಲಿ ಏನು ನೀವು ಇದ್ದೀರಿ, ಇದನ್ನು ದಯವಿಟ್ಟು ಕೈ ಬಿಡ್ರಿ, ಗೌರವವಾಗಿ ನಡ್ಕೊಳ್ಳಿ. ದೇಶ ಇದ್ದರೆ ನಾವು, ಇಲ್ಲ ಅಂದರೆ ನಿಮ್ಮನ್ನು ಯಾರು ಮೂಸೋರು ಇಲ್ಲ, ನೀವು ಮಾರ್ಕೆಟು ಇಲ್ಲ. Thank you.
ಎಲ್ಲ ಕುರ್ಚಿ ಕುರ್ಚಿ ಅಲಿಗಾಡ್ತಾ ಇದೆ ಅಂತ ಕುರ್ಚಿ ಅಲಿಗಾಡ್ತಾ ಇದೆ ಅಂದಂಗಾಯ್ತು.
ಸರ ಸರ ನಿನ್ನೆ ನಿನ್ನೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಗುಲ್ಬರ್ಗಕ್ಕೆ ಹೋದಾಗ ಅಲ್ಲಿ ಕ- ಏನು ಖರ್ಗೆ ಅವ್ರ ಬೆಂಬಲಿಗರು ಅವ್ರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ನೋಡ್ರಿ, ಸಂಸ್ಕಾರ ಇಲ್ಲದೆ ಹೋದಾಗ ಮತ್ತೆ ಇದೆಲ್ಲವೂ ನಂದೇ ಅಂತ ಯಾರಿಗಿರ್ತದೆ ಅವ್ರಿಗೆಲ್ಲರಿಗೂ ಕೂಡ ಕಾಲ ಬಂದ್ಬಿಟ್ಟೈತಪ್ಪ. ಒಂದು ಆರು ತಿಂಗಳು ತಡ್ಕೊಡ್ರಪ್ಪ, ನೀವು ಹೆಂಗೆ ಆಗ್ತಾರೆ ನೋಡ್ತಾ ಇರಿ. ನಾವು ಯಾರು ತೆಗಿಬೇಕಾಗಿಲ್ಲ. ಅಲ್ಲೇ ಹೆಂಗೆ ಫೈಟ್ ಇದೆ ಅಂತ ನಮ್ಗಿನ್ನ ನೀವು ಭಾರಿ ಹುಷಾರಿದ್ದೀರಿ ಮಾಧ್ಯಮದವರು,
ಸರ್, ಅದಕ್ಕೆ ಅದಕ್ಕೆ
ಈ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ
ನಿಮಗೆ
ಅದಕ್ಕೆ ಟೈಮ್
ಅಂದಂಗೆ ಸರ್
ಗೊತ್ತಿದೆ
ಬಾಂಡ್ ಫಿಕ್ಸ್ ಆಗಿದೆ ಏನು ಸರ್?
ಹಂಗಂದ್ರೆ.
ಈಗ ನೀವು ಹೇಳ್ತಿರೋ ಕುರ್ಚಿ ಕುರ್ಚಿ
ಅಪ್ಪ. ನಮ್ಗೆ ಏನಕ್ಕೆ ಬೇಕಪ್ಪ ಅವ್ರು ಫಸ್ಟ್ ನಮ್ಗೆ ನಾವು ಅಲ್ಲಪ್ಪ, ನಮ್ಗೆ ಏನು ಬೇಕು? ನಾವು ನಮಗೆ ಬೇಕಾಗಿರೋದು ಪರಿಸ್ಥಿತಿ ಏನಿದೆ ನಿಭಾಯಿಸಿ, ಸಾಮಾನ್ಯ ಜನರು ನೋವನ್ನು ಬಗೆಹರಿಸಿ. ಅವ್ರಿಗೆ ಗೊತ್ತೇ ಇಲ್ಲಪ್ಪ, ಅವ್ರದ್ದೇ ಬೇರೆ ದಾಟಿ ಇದೆ. ಅದಕ್ಕೆ ಭಾರತ ದೇಶದ ಜನ, ವಿಶೇಷವಾಗಿ ಭಾರತ ಮಾತೆ ಕನ್ನಡ ಭುವನೇಶ್ವರಿ ಸುಲಭವಾಗಿ ಇವ್ರು ಬಿಡೋಲ್ರು. ಇವ್ರು ಮಾಡಿರೋ ಪಾಪದ ಕೂಡ ಇವ್ರಿಗೆ ತುಂಬೋಗಿದೆ. ಅದೆಲ್ಲ ಒಂದು ಕಡೆ ಎಕ್ಸ್ಪ್ಲೋರ್ಡ್ ಆಗ್ತದೆ.
ಸರ್, ಈಗ ಆರು ತಿಂಗಳ ಫಿಕ್ಸ್ ಆಗಿದೆ ನಿಮ್ಗೆ.
ಮತ್ತೆ ನಿಮಗೆ ಅವಕಾಶ ಸಿಗುತ್ತೆ ಅಂತ ಮತ್ತೆ ನಿಮಗೇನೋ ಅವಕಾಶ ಸಿಗುವಂತ ಪ್ಲೀಸ್.
ಹಾಂ, ನಮಗೇನು ಕೆಲಸ? ನಾವು ಜನಗಳ ಹತ್ರ ಹೋಗ್ತೀವಿ ಸ್ವಾಮಿ.
ಅವ್ರು ಆರು ತಿಂಗಳಲ್ಲಿ.
ಅಲ್ಲ, ಒಂದು ನಿಮಿಷ ತಾಳಿ. ನಾವು ಜನಗಳು, ನರೇಂದ್ರ ಮೋದಿ, ಭಾರತ ದೇಶ, ಈ ದೇಶದ ಇತಿಹಾಸ ನಾವು ನೋಡಿದ್ರಲ್ಲ ಇವತ್ತು, ಅವರು ದೇವ್ ದೇವರು ನರೇಂದ್ರ ಮೋದಿ ಒಬ್ಬ ಬಡ ಸಂತಂದೆ ನಾನು.
ಕರ್ನಾಟಕ ರಾಜ್ಯದವ್ರು ಸರ್ ಕರ್.
ಆ ಸಂತ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ ಪ್ರೇಮ, ದೇಶಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನ ಅಲ್ಲಿ ಕೇಳಿನೂ ಮತ್ತೆ ನಾನು ಕೇಳ್ತಿರಲ್ಲ, ಹೆಂಗೆ ನೀವು ನೀವು ಹಂಗೆ ಆಗಿ.